ಶ್ರೀ ಮಾರುತೇಶ್ವರ, ಈ ಬಡ ರೈತರನ್ನು ಕೈ ಹಿಡಿದು ಕಾಪಾಡಿ, ಕೈ ಹಿಡಿದು ಟಿ ಸಿ ಎಚ್ ಪಾಸಾಗಿ ನನ್ನ ತಮ್ಮ ಸಂಪತ್ತ ಬೆಂಗಳೂರಿಗೆ ಇಂಟರ್ವ್ಯೂಗೆಂದು ಹೋಗಿದ್ದಾನೆ. ಅವನೊಬ್ಬ ಒಳ್ಳೆಯ ಶಿಕ್ಷಕನಾಗಿ ಇನ್ನೊಬ್ಬ ನನ್ನ ತಮ್ಮ ಜಮದಗ್ನಿ ಈ ಸಮಾಜಕ್ಕೆ ಮಾದರಿಯಾಗುವಂತೆ ಮಾಡುತ್ತಂದೆ. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಂದೆ. ಏನೇ ಶಬರಿ, ಆ ದುರ್ಗಾದೇವಿಯ ಪೂಜೆ ಮುಗಿಸಿಕೊಂಡು ಏನೇಂದು ಬೇಡಿಕೊಂಡು ಬಂದೆ?
ಹೌದು ರೀ, ದೇವಸ್ಥಾನಕ್ಕೆ ಹೋಗಿ ದೇವಿ ಪೂಜೆ ಮಾಡಿಸ್ಕೊಂಡ್ ಬಂದೆ. ಮೊದಲು ಪ್ರಸಾದ ತೆಗೆದುಕೊಳ್ಳಿ.
ಹ. ಏನು ಶಬರಿ, ಆ ದುರ್ಗಾದೇವಿಯ ಸನ್ನಿಧಿಯಲ್ಲಿ ಏನೆಂದು ಬೇಡಿಕೊಂಡು ಬಂದೆ ಶಬರಿ? ಏನೆಂದು?
ನನ್ನ ಗಂಡನ ಎರಡು ಕಣ್ಣುಗಳಾಗಿದ್ದ ನನ್ನ ಮೈದುನರಾದ ಜಮದಗ್ನಿ ಹಾಗೂ ಸಂಪತ್ತನನ್ನು ಯಾವತ್ತಿದ್ರೂ ಚೆನ್ನಾಗಿಟ್ಟಿರ್ಲಿ. ಅದು ಅಲ್ಲದೆ ಟಿ ಸಿ ಎಚ್ ಮುಗಿಸಿಕೊಂಡು ಶಿಕ್ಷಕನ ಹುದ್ದೆಗೆ ಅಂತ ಇಂಟರ್ವ್ಯೂಗೆ ಹೋಗಿರುವ ನನ್ನ ಮೈದುನ ಪಾಸಾಗಿ ಅವನಿಗೆ ಒಳ್ಳೆ ನೌಕರಿ ಸಿಗ್ಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ನಿಮ್ಮ ಇಬ್ಬರ ತಮ್ಮಂದರಿಂದ ಈ ನನ್ನ ಗಂಡನ ಹಿರಿಯು ಹಿರಿಮೆ ಕೂಡ ಅಮೋಘವಾಗಲಿ ಅಂತ.
ಮೆಚ್ಚಿದ ಶಬರಿ, ಈ ನಿನ್ನ ಅಮೋಘವಾದ ನೋಡು, ನೀನೇನು ಆ ದೇವರಿಗೆ ಬೇಡಿಕೊಂಡು ಬಂದೆ, ಆದರೆ
ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನ್ ಅಂತ ಹೇಳಿ.
ತಂದೆ ತಾಯಿಗಳಿಲ್ಲದ ತಬ್ಬಲಿಗಳಾದ ನನ್ನ ತಮ್ಮಂದಿರನ್ನು ಚಿಕ್ಕಂದಿನಿಂದಲೂ ಹಿಡಿದು ಇಲ್ಲಿವರೆಗೂ ಬೆಳೆಸಿ ದೊಡ್ಡವನಾಗಿ ಮಾಡಿದೆ. ಅದರಂತೆ ಅದರಂತೆ ನೀನು ಕೂಡ ನನ್ನ ತಮ್ಮಂದಿರನ್ನು ಚೆನ್ನಾಗಿ ನೋಡಿಕೊಂಡರೆ ಈ ನಿನ್ನ ಗಂಡ ಸತ್ಯವಂತನ ಸಂತೋಷಕ್ಕೆ ಅಪಾರವಿಲ್ಲವೇ ಶಬರಿ, ಅಪಾರವೇ ಇಲ್ಲ.
ಆಯ್ತು ರೀ, ನಿಮ್ಮ ಇಬ್ಬರ ತಮ್ಮಂದಿರನ್ನು ಅವರು ನನಗೆ ಮೈದುನರಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನಾನು ನೋಡ್ಕೋತೇನೆ. ಈಗಲಾದರೂ ಸಮಾಧಾನವೈತೆ ನಿಮ್ಮ ಮನಸ್ಸಿಗೆ?
ಶಬರಿ, ಶಬರಿ, ಮೈದುನರ ಮೇಲೆ ಎಷ್ಟೊಂದು ಮಮತೆ, ಮಮಕಾರ, ಪ್ರೀತಿ. ನೀನು ನನ್ನ ಹೆಂಡತಿಯಲ್ಲ ಕಣೇ, ನೀನು ನನ್ನ ಹೆಂಡತಿಯಲ್ಲ. ಹೆಂಡತಿಯ ರೂಪದಲ್ಲಿ ಬಂದಿರುವ ನನ್ನ ಪಾಲಿನ ಧರ್ಮ ದೇವತೆ ಕಣೇ, ನೀನು ನನ್ನ ಪಾಲಿನ ಧರ್ಮ ದೇವತೆ.
ರೀ, ಅಷ್ಟೊಂದು ಹೊಗಳಬೇಡ್ರಿ ನೀವು ನನ್ನನ್ನ. ಯಾಕಂದ್ರಿ ನೀವು ಹೊಗಳುವಂತ ದೊಡ್ಡ ಗುಣದವಳೇನು ನಾನಲ್ಲ. ಯಾಕಂದ್ರಿ ತಾಯಿಯಾದವಳು ಮಕ್ಕಳಿಗೆ ಹೇಗೆ ಒಳ್ಳೆ ಮಾರ್ಗವನ್ನು ತೋರಿಸುತ್ತಾಳೋ ಅದೇ ರೀತಿಯಾಗಿ ನಾನೀಗ ಆ ಸ್ಥಾನದಲ್ಲಿ ನಿಂತು ಅವರಿಗೆ ಒಳ್ಳೆ ದಾರಿಯನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ ಬಿಡಿ.
ನೋಡು ನೋಡು ಶಬರಿ, ಈ ನಿನ್ನ ಪ್ರಯತ್ನ ಸಫಲವಾಗಿ ನಿನ್ನ ಅಡಿದಾವರೆಯಲ್ಲಿ ನಡೆಯುತ್ತಿರುವ ನನ್ನ ತಮ್ಮಂದಿರು ಬಾಳು ಬಂಗಾರವಾಗಿ ಅವರ ಭವಿಷ್ಯ ಈ ದೇಶದ ಹಂದರವಾಗಲಿ ಶಬರಿ, ಹಂದರವಾಗಿ.
ನಿಮ್ಮ ಆಶಾ ಗೋಪುರದ ಕನಸು ಯಾವತ್ತಿದ್ರೂ ನನಸಾಗ್ಲಿ.
ನೋಡು ಶಬರಿ, ಇದು ಈ ನಿನ್ನ ಗಂಡನ ಸತ್ಯವಂತನ ಕನಸಲ್ಲ ಶಬರಿ, ಕನಸಲ್ಲ. ನೋಡು, ಬಾಳಿ ಬದುಕಬೇಕಾದಿರುವ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಬೇಕೆನ್ನುವ ಆಸೆ ನನಗೆ, ನನಗೆ, ನನಗೆ.
ರೀ, ನೀವು ಆಡುತ್ತಿರುವ ಈ ನುಡಿಯನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯ್ತು ರೀ.
ಹಾ, ನೋಡು ಶಬರಿ, ಅದೇ ಸಂತೋಷದ ಸಮಯದಲ್ಲಿ ಹಕ್ಕಿಯಂತೆ ಹಾರಾಡಿ ನವಿಲಿನಂತೆ ಕುಣಿದು ಕೋಗಿಲೆ ಕಂಠದಂತೆ ಹೊರಬರಲಿ ನಿನ್ನ ಮಧುರ ಕಂಠದಿಂದ ಒಂದು.
ಸರಿ, ಹಾಗಾದ್ರೆ ನಿಮ್ಮ ಇಷ್ಟ ಅಂತೆ ಆಗ್ಲಿ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆನಿ, ನನ್ನ ಉಸಿರಲಿ ಉಸಿರಾದೆನಿ, ನೀಡು ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಿ
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ರೀ, ಮೈದುನರು ಬರುವ ಹೊತ್ತಾಯ್ತು, ಅಡಿಗೆ ಸಿದ್ಧ ಮಾಡ್ತೀನಿ, ಎಲ್ಲರೂ ಊಟ ಮಾಡುವಂತೆ.
ಏ, ಅಲ್ಲಿ ಹಳ ಹಳ ಮಳ ನೋಡು, ನೆನೆಸಿದ್ರೊಳಗ ನಿನ್ನ ಮೈದುನ ಸಂಪತ್ತ ಬಂದೇ ಬಿಟ್ಟು ನೋಡುವ ಮಾರಾಯ, ಬಂದೇ ಬಿಟ್ಟು ಬೆಂಗಳೂರಿಂದ.
ಅಣ್ಣ, ಅತ್ತಿಗೆ.
ಬಾ ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗ ತಾನೇ ಬಂದೆ.
ತಮ್ಮ ಸಹೋದರ ಸಂಪತ್ತ, ಏನಾಯ್ತಪ್ಪ ನೀನು ಇಂಟರ್ವ್ಯೂಗೆಂದು ಬೆಂಗಳೂರಿಗೆ ಹೋದ ವಿಷಯ?
ಅಣ್ಣ ಅಣ್ಣ ಅತ್ತಿಗೆ, ನಿಮ್ಮ ಆಸೆಯಂತೆ ನಾನು ಇಂದು ಶಿಕ್ಷಕರ ಇಂಟರ್ವ್ಯೂಲ್ಲಿ ಪಾಸ್ ಆಗಿದ್ದೇನೆ ಅಣ್ಣ, ಪಾಸ್ ಆಗಿದ್ದೇನೆ. ಅಣ್ಣ, ತೆಗೆದುಕೊಂಡ ಸ್ವೀಟ್.
ಎದ್ದೇಳಪ್ಪ, ನೀನು ನೂರು ಕಾಲ ಸುಖವಾಗಿ ಬಾಳು.
ಅಣ್ಣ, ಗಂಡುಗೊಲಿಯ ಪುಂಡ, ಗಜ ಶಕ್ತಿ ಗಜ ಕೇಸರಿ ಅಂತ ನನ್ನ ಅಣ್ಣ ರಾಯಣ್ಣನ ಅವತಾರದ ಜಮದಗ್ನಿ ಎಲ್ಲಿ ಹೋಗಿರುವನು?
ನೆನೆದವರ ಮನದಲ್ಲಿ.
ಏನಿಲ್ಲ ನೋಡು, ನಮ್ಮ ಹೊಲದ ವರಲಕ್ಷ್ಮಿ ಹತ್ಯೆ ಬೆಳೆಯನ್ನು ನಾಶ ಮಾಡಿದ ವಿಷಯವನ್ನು ಕೇಳಲಿಕ್ಕೆ ಆ ದೇಸಾಯಿ ಗೌಡನ ಮನೆಗೆ ವಿಚಾರಿಸಲು ಹೋಗಿದ್ದಾನೆ.
ನೆನೆದವರ ಮನದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಎಂಬ ಮಾತಿನಂತೆ ನೆನೆಸುವಷ್ಟರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ.
ಅತ್ತಿಗೆ ಸಂಪತ್ ಮೂವರು ಮೇಲ್ಪಕ್ಕದ ಬಂಡೆಯಂತೆ ತಲೆ ಮೇಲೆ ಬಿದ್ದಂತೆ ಒಗ್ಗಟ್ಟಾಗಿ ಏನೋ ಮಾತನಾಡ್ತಿದ್ದೀರ ನಿಂತಿರುವಲ್ಲ.
ಏನಿಲ್ಲ ಮಾರ್ರೆ ತಮ್ಮ, ಏನೂ ಇಲ್ಲ. ಏ ನಿನ್ನ ಸಂಬಂಧ ಕೇಳಾಕತ್ತಿತ್ತಮ್ಮ. ಆ ಏನಿಲ್ಲಪ್ಪ, ಸ್ವಲ್ಪ ಹತ್ತಿ ಬೆಳೆ ವಿಷಯ ಕೇಳಲು ಆ ಗೌಡನ ಹತ್ತಿರ ಹೋಗ್ಯಾನತ್ತ. ನಿನ್ನ ಬಗ್ಗೆನ ಮಾತಾಡಕ್ತಿತ್ತು ಮಾರ್ರೆ, ನಿನ್ನ ಬಗ್ಗೆನ ಮಾತಾಡಕತ್ತಿತ್ತು.
ಓ ಹೀಗು ಮತ್ತೆ ಯಾವ ಪುಂಡ ಪಗರಿನಾದ್ರೂ ಆ ರಾಣಿ ರಾಣಿ ನಿಮಗೆ ಕೆಟ್ಟ ನುಡಿಗಳನ್ನ ಆಡಿ ಹೋಗಿದ್ದಾರೆ ಹೇಳಿ ನನ್ನ ಗಂಡುಗಳಲ್ಲಿ ಕಡೆಯಲೆಂದು ನೇರು ಮಾಡುತ್ತಿದ್ದೆ.
ಅಣ್ಣ, ಕಂಡುಕೊಡಲಿಯ ಪುಂಡ ಗಜ ಶಕ್ತಿ ಗಜ ಕೇಸರಿ ಅಂತ ಜಮದಗ್ನಿ ನೀನಿರುವಾಗ ಅವರ್ಯಾರಿದ್ದಾರಣ್ಣ? ನಮ್ಮ ಮನೆತನದ ಕಡೆ ಕೈ ಮಾಡಿ ತೋರಿಸಿ ಕಣ್ಣು ಮಿಟುಕಿಸಿ ಹೊರಳಿ ನೋಡುವ ಕುಣ್ಣಿಗಳ ಯಾರಿದ್ದಾರಣ್ಣ ಈ ಊರಿನಲ್ಲಿ?
ಯಾರಿಲ್ಲವೆಂದು ನುಡಿಯಬೇಡ ಸೋದರ. ಆಕಳ ಮೋತಿ ಕತ್ತೆ ಒತ್ತ, ಹೊರಗೆ ಬಸಪ್ಪ ಒಳಗೆ ಈ ಸಪ್ಪ, ಬೂದಿ ಮೆಚ್ಚಿದ ಕೆಂಡದಂತೆ ಆ ಕೆಟ್ಟ ಹಲಕಡಿಸುವ ಮಗ ದೇಸಾಯಿ ಅಂತವರು ಆ ಖರ್ಚು ಜನರಿದ್ದಾರಪ್ಪ ಈ ಊರಿನಲ್ಲಿ.
ತಮ್ಮ, ಏ ಏ ಕಿಸಬಾಯಿ ಕಿಸಬಾಯಿ, ಊರು ಉಸಾಬರಿ ನಮಗೆ ಯಾಕೆ ಬೇಕು ಯಪ್ಪ, ನಮ್ಗೆ ಯಾಕೆ ಬೇಕು? ನೋಡು, ನಾವು ಬಡವರು, ಅವರು ಆ ಗರ್ಭ ಶ್ರೀಮಂತರು. ಅವರನ್ನು ಎದಕ್ಕಿಟ್ಕೊಂಡು ನಮ್ಗೇನಾಗ್ಬೇಕಾಗೈತಿ?
ಅಣ್ಣ, ಹೋದ ಕೆಲಸ ಏನಾಯ್ತಂದು ಹೇಗೆ ಹೇಳೋಣ? ನನಗೆ ಬಂದ ಕೋಪದಲ್ಲಿ ಆ ಕೆಟ್ಟ ಕುಲದ ಕುಣ್ಣಿ ದೇಸಾಯಿಗಳನ್ನು ಅಡ್ಡಡ್ಡಾಗಿ ಕಡಿದು ಎಡೆಗೆ ತುಂಬಿ ಹುಗ್ಗು ಉಂಟು ಬಂದಿದೆ. ಆದರೆ ನಿನಗೆ ಕೊಟ್ಟ ವಚನದ ಪ್ರಕಾರ ವಾರ್ನಿಂಗ್ ಮಾಡಿ ಬಂದಿದ್ದೇನೆ.
ಅಣ್ಣ, ನಿನ್ನ ವಾರ್ನಿಂಗ್ಗೆ ಬಗ್ಗದಿದ್ದರೆ?
ಅಣ್ಣ ಸತ್ಯವಂತ ಹೇಳಿದ ಪ್ರಕಾರ ತಿಳಿ ಹೇಳಿ ಬಂದಿದ್ದೇನೆ. ಅದನ್ನೇ ಅರಿತುಕೊಂಡರೆ ಆ ದೇಸಾಯಿಗಳಿಗೂ ಕ್ಷೇಮ, ನಮಗೂ ಕ್ಷೇಮ. ಇಲ್ಲವಾದರೆ ನಾಳೆ ನಡೆಯುತ್ತದೆ ಆ ದೇಸಾಯಿಗಳಿಗೂ ಹೋಗು. ರಕ್ತದ ಕಾಳಗ. ಆ ದೇಸಾಯಿ ಗುಡ್ನ ವಿಷಯ ಇರಲಿ ಸಹೋದರ, ನೀನು ಇಂಟರ್ವ್ಯೂಗೆ ಹೋದ ಕೆಲಸ ಏನಾಯ್ತಪ್ಪ ತಮ್ಮ?
ಅಣ್ಣ, ನಿಮ್ಮೆಲ್ಲರ ಆಸೆಯಂತೆ ನಾನು ಇಂದು ಶಿಕ್ಷಕರ ಹುದ್ದೆಗೆ ಆಯ್ಕೆಯಾಗಿದ್ದೇನೆ. ಆದರೆ ಯಾವ ತಾಲೂಕಿಗೆ ಯಾವ ಊರಿಗೆ ಹಾಕುತ್ತಾರೆಂದು ಇನ್ನೂ ತಿಳಿದಿಲ್ಲ ಅಣ್ಣ.
ಯಾವ ತಾಲೂಕಿಗಾದರೂ ಹಾಕಲಿ, ಯಾವ ಊರಿಗಾದರೂ ಹಾಕಲಿ, ಒಟ್ಟಿನಲ್ಲಿ ನೀವು ಒಳ್ಳೆಯ ಶಿಕ್ಷಕನಾಗಿದೆಯಲ್ಲ, ಅಷ್ಟೇ ಸಾಕು ತಮ್ಮ, ನಮಗೆ ಸಂತೋಷದ ವಿಷಯ.
ಹ, ನೋಡಪ್ಪ ಸಹೋದರ, ನೋಡು, ನೀನು ಒಬ್ಬ ವಿದ್ಯಾವಂತನಾಗಿ ಒಬ್ಬ ಶಿಕ್ಷಕನಾಗಿ ಈ ನಾಲ್ಕು ಮಂದಿ ಬಡ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿ ಅವರಿಗೆ ವಿದ್ಯೆ ದಾನ ಮಾಡಿದರೆ ಈ ನಮ್ಮ ಮನೆಯ ಕೀರ್ತಿ ಕಳಸ ಮುಗಲೆತ್ತರ ಹಾರಿ ಹೋಗಿ.
ಅಣ್ಣ, ಅಣ್ಣ ಅತ್ತಿಗೆರ ಆಸೆಯಂತೆ ನಾನೊಬ್ಬ ಆದರ್ಶ ಶಿಕ್ಷಕನಾಗಿ ಈ ಸತ್ಯವಂತನ ಆಶಾಮಣಿಯ ಗೋಪುರದ ಬಂಗಾರದ ಕಳಸ ನಾನಾಗುವೆ. ಈಗಲಾದರೂ ಎಲ್ಲರಿಗೂ ಸಂತೋಷವೇ?
ಸಂತೋಷವಾಯಿತು ತಮ್ಮ, ಸಂತೋಷವಾಯಿತು, ತುಂಬಾ ಸಂತೋಷವಾಯಿತು. ಇದೇ ಆನಂದಾಗ ಸಾಗರದಲ್ಲಿ ಆ ನನ್ನ ತಂದೆ ಮಾರುತೇಶ್ವರ ಗುಡಿಗೆ ಹೋಗಿ ಅಭಿಷೇಕ ಮಾಡಿಸಿ ನಮಸ್ಕಾರ ಮಾಡಿ ಬರೋಣ, ಬನ್ನಿ ಹೋಗೋಣ.
ಯಾರು ಏ ಯಾರು ಬೇಡತ್ತಾರೋ ಮಾರಾಯ, ಒಂದ್ ಡಜನ್ ಬಾಳೆಹಣ್ಣನ್ನು ಓದ ಅಭಿಷೇಕ ಮಾಡು.
ಆಯ್ತಣ್ಣ, ನಡೀರಿ.
ಓಕೆ, ಬಡ ಬಡ ಅವಸರ ಮಾಡು. ಮನೆ ಪನಿ ಎಲ್ಲ ಸಾಕ್ಸ್ಕೊ, ಬಡಕನ ಹೋಗಿ ಅಭಿಷೇಕ ಮಾಡ್ಕೊಂಡ್ಬರ್ರ. ನಡಿ.